Hi, welcome to my YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಆಲ್ರೆಡಿ ತಮ್ಮನಲ್ಲಿ ನೋಡಿರ್ತೀರ, ಹನುಮಾನ್ ಜಯಂತಿದು ವ್ಲಾಗ್ ಮಾಡ್ತಾಯಿದ್ದೆ ನಾನು. ನಮ್ಮೂರಲ್ಲಿ ಯಾವ ಥರ ಮಾಡ್ತಾರೆ ಪೂಜೆ ಎಲ್ಲ ಅಂತಂದ್ಬಿಟ್ಟು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಯಾವುದೇ ಒಂದು ವೀಡಿಯೋ ಆದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ನೀವು ನೋಡ್ಬೋದು ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಇವಾಗ ಲೈಟ್ ಆನ್ ಮಾಡಿರಲಿಲ್ಲ, ನೈಟ್ ಆನ್ ಮಾಡಿದರು. ನಾನು ನೈಟೂ ವೀಡಿಯೋ ಮಾಡಿದ್ದೀನಿ, ಸೊ ಯಾರೂ ಸ್ಕಿಪ್ ಮಾಡದೆ ನೋಡಿ. ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು, ನವಗ್ರಹ ಹೋಮ ಎಲ್ಲ ಮಾಡ್ತಾಯಿದ್ರು. ನೀವು ನೋಡ್ಬೋದು ನಾಗರಿಗೆ ಬರೀ ಅರಿಶಿನ ಮತ್ತು ಕುಂಕುಮ ಇಟ್ಟು ಒಂದು ಹೂವು ಇಟ್ಟಿದ್ದಾರೆ ಅಷ್ಟೇ, ಹೂವು ಹಾಕಿದ್ದಾರೆ. ಆದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗೆ ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರನೇ ಒಂದು ವೀಡಿಯೋ ಮಾಡಿಕೊಂಡೆ. ಒಂದು ಕಡೆ ಹೋಮ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ಪ್ರಸಾದ ರೆಡಿ ಮಾಡ್ಕೊತಾ ಇದ್ದರು. ಹಾಗೆ ಇಲ್ಲಿ ಕಂಪ್ಲೀಟ್ ಆಯಿತು ಹೋಮ ಎಲ್ಲ, ಪೂರ್ಣಾವಧಿ ಎಲ್ಲ ಕಂಪ್ಲೀಟ್ ಮಾಡಿದ್ರು. ಇಲ್ಲಿ ಮಾಡ್ದಾದ್ಮೇಲೆ ಅದು ನವಗ್ರಹದ್ದು ಮಾಡಿರ್ತಾರಲ್ವ, ಪೂಜೆ ಮಾಡಿರ್ತಾರಲ್ವ, ಅದನ್ನು ತೀರ್ಥನ ದೇವರಿಗೆ ಅರ್ಪಣೆ ಮಾಡ್ತಾಯಿದ್ರು. ಅರ್ಪಣೆ ಮಾಡಿ ಆದಮೇಲೆ ಮಹಾಮಂಗಳಾರತಿಗಳೆಲ್ಲ ಮಾಡ್ತಾಯಿದ್ರು. ಸೊ ಅದನ್ನು
ಮನ್ವದರ್ಗತ ಯದಕಾಮಯತ ತಮಾತ್ಮನವಧ್ಯೇಯೇತಿ ಆತ್ಮನ್ನಾತ್ಮನ್ನಿತ್ಯಾಮಂದಯತ ತಸ್ಮೈ ದಶಮಗಂ ಪ್ರತ್ಯಗೃಣಾತ್
Hi, welcome to my YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಆಲ್ರೆಡಿ ತಮ್ಮನಲ್ಲಿ ನೋಡಿರ್ತೀರ, ಹನುಮಾನ್ ಜಯಂತಿದು ವ್ಲಾಗ್ ಮಾಡ್ತಾಯಿದ್ದೆ ನಾನು. ನಮ್ಮೂರಲ್ಲಿ ಯಾವ ಥರ ಮಾಡ್ತಾರೆ ಪೂಜೆ ಎಲ್ಲ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಯಾವುದೇ ಒಂದು ವೀಡಿಯೋ ಆದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ನೀವು ನೋಡ್ಬೋದು ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಇವಾಗ ಲೈಟ್ ಆನ್ ಮಾಡಿರಲಿಲ್ಲ, ನೈಟ್ ಆನ್ ಮಾಡಿದರು. ನಾನು ನೈಟೂ ವೀಡಿಯೋ ಮಾಡಿದ್ದೀನಿ, ಸೊ ಯಾರೂ ಸ್ಕಿಪ್ ಮಾಡದೆ ನೋಡಿ. ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು, ನವಗ್ರಹ ಹೋಮ ಎಲ್ಲ ಮಾಡ್ತಾಯಿದ್ರು. ನೀವು ನೋಡ್ಬೋದು ನಾಗರಿಗೆ ಬರೀ ಅರಿಶಿನ ಮತ್ತು ಕುಂಕುಮ ಇಟ್ಟು ಒಂದು ಹೂವು ಇಟ್ಟಿದ್ದಾರೆ ಅಷ್ಟೇ, ಹೂವು ಹಾಕಿದ್ದಾರೆ. ಆದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗೆ ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರನೇ ಒಂದು ವೀಡಿಯೋ ಮಾಡಿಕೊಂಡೆ. ಒಂದು ಕಡೆ ಹೋಮ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ಪ್ರಸಾದ ರೆಡಿ ಮಾಡ್ಕೊತಾ ಇದ್ರು. ಹಾಗೆ ಇಲ್ಲಿ ಕಂಪ್ಲೀಟ್ ಆಯಿತು ಹೋಮ ಎಲ್ಲ, ಪೂರ್ಣಾವಧಿ ಎಲ್ಲ ಕಂಪ್ಲೀಟ್ ಮಾಡಿದ್ರು. ಇಲ್ಲಿ ಮಾಡ್ದಾದ್ಮೇಲೆ ಅದು ನವಗ್ರಹದ್ದು ಮಾಡಿರ್ತಾರಲ್ವ, ಪೂಜೆ ಮಾಡಿರ್ತಾರಲ್ವ, ಅದನ್ನು ತೀರ್ಥನ ದೇವರಿಗೆ ಅರ್ಪಣೆ ಮಾಡ್ತಾಯಿದ್ರು. ಅರ್ಪಣೆ ಮಾಡಿ ಆದಮೇಲೆ ಮಹಾಮಂಗಳಾರತಿಗಳೆಲ್ಲ ಮಾಡ್ತಾಯಿದ್ರು. ಸೊ ಅದನ್ನು.
बहिर्देवाः आत्मन्नात्मन्नित्यामन्त्रयत।
ಮಂಗಳಾರತಿ ಮುಗೀತು. ಸೊ ಮಂಗಳಾರತಿ ಮುಗೀತಾನೆ ಕುಂಕುಮ ಕೊಡ್ತಾಯಿದ್ರು. ಕುಂಕುಮ ಇಸ್ಕೊಂಡು ಇದು ದಾರ ಕಟ್ಕೋಬೇಕಾಗಿತ್ತು, ಯಾಕಂದರೆ ನಮ್ಮ ಸೈಡು ಅದೇ ಮೇಯ್ನು, ದಾರ ಕಟ್ಕೊಳೋದೇನೆ ಮೇಯ್ನು. ಕಂಕಣ ಥರ ಕಟ್ಕೊತಾರೆ ಇದನ್ನು. ನಮ್ಮ ಸೈಡ್ ಅದೇ ಮುತ್ತೈದೆಯರಿಗೆ ಒಳ್ಳೆ ಕಂಕಣ ಅಂತಲೇ ಹೇಳ್ಬೋದು. ಅದು ಮುಗಿಸ್ಕೊಂಡು ಪ್ರಸಾದ ತಗೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದು ಮನೆಗೆ ದೀಪ ಹಚ್ಕೊತಾ ಇದ್ದೆ. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ನಾನು ಯಾವ ಥರ ಪೂಜೆ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರನೇ ನಾನು ಜಸ್ಟ್ ಪೂಜೆ ಮಾಡೋದು ಮಾತ್ರ ತೋರಿಸ್ತಾ ಇದ್ದೀನಿ. ನನ್ನ ಮಗ ಬಂದ, ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು. ಇನ್ನು ಅದು ಹಚ್ಚೇ ಇಲ್ಲ, ಆವಾಗಲೇ ಹಿಂಗೆ ಕೈ ಅಲ್ಲಾಡಿಸ್ಬಿಟ್ಟು ಹೊರ್ಟೋಗ್ಬಿಟ್ಟ. ಅಷ್ಟೇ ಅವ್ನು ಪೂಜೆ ಮಾಡೋದು. ಆಮೇಲೆ ನಾನೇ ಮಾಡಿಕೊಂಡೆ. ನಾನು ಎವ್ರಿಡೇ ಯಾವ ಥರ ಮಾಡ್ತೀನೋ ಅದೇ ಥರನೇ ಮಾಡಿದೆ, ಸ್ಪೆಷಲಾಗಿ ಏನೂ ಮಾಡೋಕ್ಕೆ ಹೋಗಿಲ್ಲ. ಸೊ ಯಾವಾಗೂ ಹೆಂಗೆ ಮಾಡ್ತಾಯಿರ್ತೀನೋ ಅದೇ ಥರನೇ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ ಅಷ್ಟೇ. ನಾನು ನಮ್ಮ ಮನೇಲಿ ನೈವೇದ್ಯಕ್ಕೆ ಅವಲಕ್ಕಿ ಮಾಡ್ಕೊಂಡಿದ್ದೆ. ಹಾಗೆಯೇ ಅವಲಕ್ಕಿನ ನೈವೇದ್ಯ ಅದು ಮಾಡಿಕೊಂಡು ಮಂಗಳಾರತಿ ಮಾಡ್ಕೊತಾ ಇದ್ದೆ ನಾನು. ಮಂಗಳಾರತಿ ಮಾಡೋಣ ಅಂದ್ಬಿಟ್ಟು ಗಂಟೆ ಹುಡುಕಿದೆ, ನನ್ನ ಮಗ ಎಲ್ಲಿಕ್ಕಿದ್ನೋ ಗೊತ್ತಿಲ್ಲ, ಸಿಕ್ಕಲೇ ಇಲ್ಲ. ಹಾಗೆಯೇ ಮಾಡಿದೆ ಪೂಜೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಯಿತು. ಮಂಗಳಾರತಿ ತೊಗೊಳ್ಳಿ ನೀವು ತೊಗೊಳ್ಳಿ, ಎಲ್ಲರೂ ಬೆಳಿಬೇಕು, ಅದ್ರ ಜೊತೆ ನಾವು ಬೆಳಿಬೇಕು, ಏನಂತೀರಾ? ನಿಜ ತಾನೇ? ಸೊ ನಾನು ಪೂಜೆ ಮುಗಿಸ್ಕೊಂಡು ಕುಂಕುಮ ಇಟ್ಕೊತಾ ಇದ್ದೆ. ನಾನು ಯಾವಾಗೂ ಪೂಜೆ ಮಾಡಿದಾಗೆಲ್ಲ ಇಟ್ಕೊತೀನಿ ಅಂತ ಹೇಳ್ತೀನಲ್ವ, ಸೊ ಹಾಗಾಗಿ ಇಟ್ಕೊತಾ ಇದ್ದೆ ನಾನು. ಪೂಜೆ ಎಲ್ಲ ಹೇಗೆ ಮಾಡಿದ್ದೀನಿ ಏನು ಅಂತ ಎಲ್ಲ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ.
ಹಾಗೆ ನೀವು ನೋಡ್ಬೋದು ನಾನು ಯಾವ ಥರ ಪೂಜೆ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ನಾನು ರಂಗೋಲಿ ಎಲ್ಲ ಹಾಕ್ಕೊಂಡೆ, ಅದು ಡ್ರೈ ಆಗೋಕ್ಕೂ ಬಿಟ್ಟಿಲ್ಲ. ನನ್ನ ಮಗ ಎಲ್ಲ ಇದು ಮಾಡಿ ಕಾಲಲ್ಲೆಲ್ಲ ತುಳಿದಾಡ್ಬಿಟ್ಟು ಓಡಾಡ್ಬಿಟ್ಟಿದ್ದ. ಸೊ ಅದಕ್ಕೋಸ್ಕರನೇ ಆ ಥರ ಆಗೋಗ್ಬಿಟ್ಟಿತ್ತು. ನೋಡಿ, ನಾನು ಈ ಥರ ದೀಪ ಹಚ್ಕೊಂಡು ಮಾಡ್ಕೊಂಡಿದ್ದೆ. ಅದಕ್ಕೆ ಹೂವಕ್ಕೆ ಒಂದು ಅರಿಶಿನ ಕುಂಕುಮ ಇಕ್ಕಿದ್ರೆ ಅದೇ ಒಂದು ಕಳೆ ಬರ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ನೋಡ್ಬೋದು ನೀವೇ ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ತುಂಬ ಅದೇ ಒಂದು ಲುಕ್ಕು ಕೊಡ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು ಇದು ಈ ಥರ ಇಟ್ಕೊಂಡು ಮಾಡೋದು. ನಾನು ಆಚೆ ಬಾಗಿಲಿಗೆ ಈ ಥರ ಮಾಡ್ಕೊಂಡಿದ್ದೆ, ಪೂಜೆ ಮಾಡಿಕೊಂಡು ದೀಪ ಹಚ್ಕೊಂಡಿದ್ದೆ. ಹಾಗೆಯೇ ದೀಪಕ್ಕೆ ನಾನು ಕುಂಕುಮ ಇಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ. ನನಗದು ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರನೇ ಅದು ಝೂಮ್ ಮಾಡಿ ನಾನು ವೀಡಿಯೋ ಮಾಡಿಕೊಂಡೆ. ನೀವು ನೋಡ್ಬೋದು ಇಲ್ಲಿ ರಂಗೋಲಿ ಹಾಕಿರ್ತೀನಿ, ಜಸ್ಟ್ ಹಾಕೋದೇ ಅಷ್ಟೇ, ಜಸ್ಟ್ ಹಿಂಗೆ ಹಾಕಿರ್ತೀನಿ, ಹಾಗೇ ಬಂದು ಎಲ್ಲ ತುಳಿದಾಡ್ಬಿಟ್ಟು ಡ್ರೈ ಆಗೋಕ್ಕೂ ಬಿಟ್ಟಿರಲ್ಲ, ಆ ಥರ ಮಾಡಿಬಿಟ್ಟಿರ್ತಾನೆ. ಹಾಗೆಯೇ ನಾನು ತುಳಸಿ ಕಟ್ಟೆಗೆ ಪೂಜೆ ಮಾಡ್ಕೊತಾ ಇದ್ದೆ. 101 ಬತ್ತಿ ಹಾಕಿ ದೀಪ ಹಚ್ಕೊತಾ ಇದ್ದೆ ನಾನು. ಕಾರ್ತಿಕ್ ಮಾಸದಲ್ಲಿ ಹಚ್ಚೋಣ ಅಂತಂದ್ಬಿಟ್ಟು ತೊಗೊಬಂದಿದ್ದು ಲಾಸ್ಟ್ ಕಾರ್ತಿಕ್ ಸೋಮವಾರದಲ್ಲಿ. ಅದು ಹಚ್ಚೋಕ್ಕಾಗಿಲ್ಲ, ಯಾಕೆ ಅಂದ್ರೇ ನಾನು ಟೆಂಪಲ್ಗೆ ಹೋಗಿದ್ದೆ ಅಲ್ವಾ, ಅಲ್ಲಿಂದ ಬರೋಷ್ಟೊತ್ತಿಗೆ ನೈಟು 9:30 ಆಗೋಗಿತ್ತು. ಅದಕ್ಕೋಸ್ಕರನೇ ಅವತ್ತು ಮಾಡಿರಲಿಲ್ಲ. ಇವತ್ತು ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಕೊತಾ ಇದ್ದೆ ನಾನು. ಕಾರ್ತಿಕ್ ಮಾಸದಲ್ಲಿ ಪೂಜೆ ಮಾಡೋರು ಹಾಗೆಯೇ ಡೈಲಿ ಹಚ್ಕೊತಾ ಇರ್ತಾರಲ್ವ ದೀಪನ. ಸೊ ಡೈಲಿ ಹಚ್ಚೋ ಬದಲು ಕಾರ್ತಿಕ್ ಮಾಸದಲ್ಲಿ ಲಾಸ್ಟ್ ಡೇ ಬರುತ್ತಲ್ವ, ಅವತ್ತು 101 ಬತ್ತಿ ಹಾಕಿ ಒಂದೇ ದಿವಸನೇ ದೀಪ ಹಚ್ಚೋದ್ರಿಂದ ಅಷ್ಟು ದಿನ ಮಾಡಿರೋ ಪೂಜೆನೂ ಇವತ್ತೊಂದು ದಿನ ಪೂಜೆ ಮಾಡಿದ್ರೆ ಒಂದೇ ಕಿತ್ತ ಫಲಿತ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ನಾನು 101 ಬತ್ತಿ ತೊಗೊಬಂದು ದೀಪ ಹಚ್ಕೊತಾ ಇದ್ದೆ. ಮಳೆ ಬರೋ ಥರ ಇತ್ತು, ತುಂಬಾ ಗಾಳಿ ಬರ್ತಾಯಿತ್ತು, ದೀಪ ಹಾರೋಗ್ತಾಯಿತ್ತು. ಹಾಗೆಯೇ ನೋಡಿಕೊಂಡು ಹಚ್ಕೊತಾ ಇದ್ದೆ ನಾನು. ಹಾಗೆಯೇ ಎಲ್ಲ ದೀಪ ಹಚ್ಕೊಂಡು ಆದಮೇಲೇ ಮಳೆ, ತುಂಬ ಮಳೆ ಬರ್ತಾಯಿತ್ತು. ಆ ಮಳೆಯಲ್ಲಿಯೂ ಉರಿತಾಯಿತ್ತು ದೀಪ. ನನಗದು ತುಂಬಾ ಖುಷಿಯಾಯಿತು. ಅದನ್ನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡಲಿಲ್ಲ. ನನಗೆ ತುಳಸಿ ಕಟ್ಟೆಗೆ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರನೇ ನಾನು ಇಷ್ಟವಾಗಿ ಪೂಜೆ ಮಾಡ್ತೀನಿ. ಯಾವತ್ತೂ ಕಷ್ಟವಾಗಿ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿಲ್ಲ, ಮಾಡೋದು ಇಲ್ಲ. ನನಗಿಷ್ಟ ಆದರೆ ಮಾಡ್ತೀನಿ, ಇಲ್ಲಾಂದರೆ ನಾನು ಮಾಡೋಕ್ಕೋಗಲ್ಲ. ನೀವು ನೋಡ್ಬೋದು ದೀಪ ಹಚ್ಕೊಂಡಿದ್ನಲ್ವ, ಆ ದೀಪನೇ ಮಂಗಳಾರತಿ ಥರ ಮಾಡ್ತಾಯಿದ್ದೆ ನಾನು. ಸೊ ಆ ಥರ ಪೂಜೆ ಮಾಡಿದ್ರೇ ತುಂಬ ಒಳ್ಳೆಯದು. ಯಾಕಂದರೆ ದೀಪ ಹಚ್ಬಿಟ್ಟು ಕೆಲವ್ರು ಆ ಥರ ದೀಪ ಹಚ್ಬಿಟ್ಟು ಅಲ್ಲೇ ಇಟ್ಬಿಡ್ತಾರೆ, ಆ ಥರ ಮಾಡಬಾರ್ದು. ಮಂಗಳಾರತಿ ಮಾಡಬೇಕು, ಮಾಡಿದ್ರೇ ಅದು ಒಳ್ಳೆ ಫಲಿತ ಸಿಗೋದು ಅಂತ ಹೇಳ್ತಾರೆ. ತುಂಬ ಜನ ತುಳಸಿ ಹತ್ರ ಇಟ್ಬಿಟ್ಟು ದೀಪ ಹಚ್ಬಿಟ್ಟು ಸುಮ್ಮನೆ ಆಗೋಗ್ತಾರೆ. ಆ ಥರ ಮಾಡಬೇಡಿ. ದೀಪ ಹಚ್ತೀರಲ್ವ, ಪ್ಲೇಟಲ್ಲಿ ಇಟ್ಕೊಂಡು ದೀಪ ಹಚ್ತೀರಲ್ವ, ಹಾಗೆಯೇ ಒಂದ್ಸಲ ಮಂಗಳಾರತಿ ಮಾಡಿಬಿಟ್ಟು ಅಲ್ಲಿ ಕೆಳಗಡೆ ಇಡಿ, ಅದು ಒಳ್ಳೆ ಫಲಿತ ಸಿಗುತ್ತೆ ಅಂತ ಹೇಳ್ತಾರೆ. ನಾನೇನೋ ದೊಡ್ಡ ಮೇಧಾವಿ ಅಂತ ಅಂದ್ಕೋಬೇಡಿ, ನನಗೆ ಗೊತ್ತಿರೋದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ನಾನು ಇಲ್ಲಿ ಆರತಿ ಮಾಡ್ತಾಯಿದ್ರೆ ಅವನು ಅಲ್ಲೇ ಆರತಿ ತೊಗೊತಾ ಇದ್ದ. ಅದಕ್ಕೆ ಇಲ್ಲಿ ಬಂದು ತೊಗೋಬಾ ಅಂತ ಹೇಳ್ಬಿಟ್ಟು ತಗೋ ಅಂತ ಹೇಳ್ತಾ ಇದ್ದೆ. ಅವ್ನು ಹಿಂಗೆ ಅನ್ಕೊತಾ ಇದ್ದ. ಜಾಸ್ತಿ ಬಿಸಿ ಇದ್ದಿದ್ದಕ್ಕೆ ತುಂಬಾ ಹಿಂದಕ್ಕೆ ಹೊರ್ಟೋಗ್ತಾ ಇದ್ದ. ಆರತಿ ಎಲ್ಲ ಮಾಡಿ ಆದಮೇಲೆ ನಾನು ಹಾಗೆಯೇ ತುಳಸಿ ಹತ್ರನೂ ಕುತ್ಕೊಂಡು, ನಾನು ತುಳಸಿ ಕಟ್ಟೆ ಹತ್ರ ಕುತ್ಕೊಂಡು ಅರ್ಶಿನ ಕುಂಕುಮ ತೊಗೊತೀನಿ. ತುಳಸಿ ಕಟ್ಟೆ ಹತ್ರ ಕುತ್ಕೊಂಡು ಪೂಜೆ ಮಾಡಿ ಎಲ್ಲ ಆದಮೇಲೆ ಅರ್ಶಿನ ಕುಂಕುಮ ಇಟ್ಕೋಬೇಕು ಅಂತ ಹೇಳ್ತಾರೆ. ಯಾವುದೇ ಮುತ್ತೈದೆಯರಾದ್ರೂ ತುಳಸಿಗೆ ಪೂಜೆ ಮಾಡಿದ್ಮೇಲೆ ಅಲ್ಲೇ ಅರ್ಶಿನ ಕುಂಕುಮ ಇಟ್ಕೊಬೇಕು ಅಂತ ಹೇಳ್ತಾರೆ. ಆಗಿನ ಕಾಲದ ಪದ್ಧತಿ ಎಲ್ಲ ಅದೇ ಥರನೇ ಇದ್ದಿದ್ದು. ಅದಕ್ಕೋಸ್ಕರನೇ ನಾನು ಅಲ್ಲಿ ಅರ್ಶಿನ ಕುಂಕುಮ ತೊಗೊತೀನಿ. ಯಾವಾಗೂ ಅಷ್ಟೇ ನಾನು ತುಳಸಿ ಪೂಜೆ ಮಾಡಿದಾಗೆಲ್ಲ ತೊಗೊತೀನಿ. ನೀವು ನೋಡ್ಬೋದು ಯಾವ ಥರ ಪೂಜೆ ಮಾಡ್ಕೊಂಡಿದ್ದೆ ಅಂತಂದ್ಬಿಟ್ಟು. ಸಿಂಪಲಾಗೇ ಹಾಗೆ ಗ್ರ್ಯಾಂಡಾಗಿ ಲುಕ್ ಬರೋ ಥರನೇ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೆ ನಾನು. ನೀವು ಮನೇಲಿ ಈ ಥರನೇ ಪೂಜೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಮನಸ್ಸಿಗೂ ನೆಮ್ಮದಿ ಅನಿಸುತ್ತೆ. ಅದೆಲ್ಲ ಮುಗಿಸ್ಕೊಂಡು ನಾನು ಆಂಜನೇಯ ಟೆಂಪಲ್ಗೆ ಬಂದೆ. ಮತ್ತೆ ಮತ್ತೆ ಬರೋಷ್ಟೊತ್ತಿಗೆ ಎಲ್ಲ ದೀಪ ಹಚ್ಚಿ ಹೊರಟೋಗಿದ್ರು. ಯಾಕೆ ಅಂದರೆ ತುಂಬ ಲೇಟಾಗಿ ಬಂದೆ ನಾನು. ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರನೇ ವೀಡಿಯೋ ಮಾಡ್ಕೊಬರೋಣ, ನಿಮಗೂ ಎಲ್ಲ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳೋಣ ಅನ್ನೋದಕ್ಕೋಸ್ಕರನೇ ಟೆಂಪಲ್ಗೆ ಮತ್ತೆ ಬಂದಿದ್ದೆ ನಾನು. ಬಂದೆ, ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡೆ, ಬಟ್ ಒಬ್ಬರೂ ಇರಲಿಲ್ಲ, ಎಲ್ಲ ಖಾಲಿ ಆಗೋಗ್ಬಿಟ್ಟಿತ್ತು. ಐನೋರು ಕೂಡ ಎಲ್ಲ ಎತ್ತಿಟ್ಕೊತಾಯಿದ್ರು. ನಾಳೆ ಶನಿವಾರ ಅಲ್ವಾ, ಅದಕ್ಕೋಸ್ಕರನೇ ಎಲ್ಲ ರೆಡಿ ಮಾಡ್ಕೋಬೇಕಮ್ಮ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಕೊತಾಯಿದ್ರು. ನಾನು ವೀಡಿಯೋ ಮಾಡ್ಕೊಳೋಣ ಅಂತ ಬಂದೆ ಅಂತ ಹೇಳಿದೆ. ಅದಕ್ಕೋಸ್ಕರ ಅವರು ಮಾಡ್ಕೊಮ್ಮ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಒಳಗಡೆ ಬಂದು ವೀಡಿಯೋ ಮಾಡ್ಕೊಮ್ಮ ಅಂತ ಹೇಳಿದ್ರು ಐನೋರು. ಅದಕ್ಕೋಸ್ಕರನೇ ಒಳಗಡೆನೂ ಹೋಗಿ ಒಂದು ವೀಡಿಯೋ ಮಾಡಿಕೊಂಡೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, see you.